ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ skanda creators. ಧನ್ಯವಾದಗಳು ನನ್ನ ಚಾನಲ್ಗೆ ಬಂದು ಇದನ್ನು ನೋಡ್ತಿದ್ದೀರಿ. ಇವತ್ತು ನಾನು ಒಂದು ವಿಶೇಷವಾದ ಆಚರಣೆ ಬಗ್ಗೆ ತಿಳಿಸೋಣ ಅಂತ ಬಂದೆ. ನೋಡಿ, ಇದು ಆಟಿ ಆಚರಣೆ. ಇದನ್ನು ದಕ್ಷಿಣ ಕನ್ನಡ ಜಿಲ್ಲೆ, ಮಂಗಳೂರು, ಉಡುಪಿ ಈ ಭಾಗಗಳಲ್ಲಿ ಹೆಚ್ಚು ಆಚರಿಸ್ತಾರೆ. ಈ ಆಟಿ ಆಚರಣೆಯಲ್ಲಿ ಪ್ರತಿಯೊಂದು ಮನೆಯವರು ಕೂಡ ಒಂದೊಂದು ರೆಸಿಪಿಗಳನ್ನ ತಯಾರಿಸಿ ಇಲ್ಲಿ ತಂದು ಎಲ್ಲರೂ ಒಟ್ಟಿಗೆ ಊಟ ಮಾಡ್ತಾಯಿದ್ದೋ. ಅದರಿಂದ ನಾನು ಈ ವಿಡಿಯೋನ ನಿಜವಾಗ್ಲೂ ಮಾಡಲೇಬೇಕು, ಯಾಕಂದರೆ ಇಲ್ಲಿ ವಿಶೇಷದ ಬಗ್ಗೆ ತಿಳಿಸ್ಲೇಬೇಕು ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾವಿರೋದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ. ಕುಕ್ಕೆ ಸುಬ್ರಹ್ಮಣ್ಯ, ದಕ್ಷಿಣ ಕನ್ನಡ, ಮಂಗಳೂರು, ಉಡುಪಿ ಈ ಭಾಗದಲ್ಲಿ ತುಳು ಕನ್ನಡ ಮಾತಾಡೋರು ತುಂಬ ಜನ ಇದ್ದಾರೆ ಇಲ್ಲಿ. ಅದಕ್ಕೋಸ್ಕರ ತುಳುನಾಡು ಅಂತ ಕರೀತಾರೆ ಈ ಭಾಗನ. ಈ ಭಾಗದಲ್ಲಿ ಆಟಿ ಆಚರಣೆನ ನಾವು ಭೀಮನ ಅಮಾವಾಸ್ಯೆಯ ದಿನ ಆಚರಿಸ್ತಾ ಇದ್ದೋ. ಆದ್ದರಿಂದ ಕೆಲವು ಕಡೆ ಅಂದರೆ ಕನ್ನಡ ಮಾತಾಡೋ ಭಾಗದಲ್ಲಿ, ಅಂದರೆ ಮಂಡ್ಯ, ಮೈಸೂರು, ಹಾಸನ, ಚಾಮರಾಜನಗರ, ಕೊಡಗು ಈ ಭಾಗಗಳಲ್ಲಿ ಈ ಭೀಮನ ಅಮಾವಾಸ್ಯೆಯನ್ನು ಗಂಡನ ಪಾದ ಪೂಜೆ ಮಾಡಿ ಶಿವನಿಗೆ ಗಂಡನಿಗೆ ಆಯುರ ಆರೋಗ್ಯ ಕೊಟ್ಟು ಕಾಪಾಡಿ, ನಮಗೆ ಮಾಂಗಲ್ಯ ಗಟ್ಟಿ ಕೊಡಪ್ಪ ಅಂತ ಬೇಡ್ತೀವಿ. ಆದರೆ ನಮ್ಮ ಈ ದಕ್ಷಿಣ ಕನ್ನಡ ಡಿಸ್ಟಿಕ್ಕು, ಮಂಗಳೂರು, ಉಡುಪಿ ಈ ಸೈಡಲ್ಲಿ ಬರುವಾಗ ಈ ಆಟಿ ಆಚರಣೆ, ಆಟಿ ಅಮಾವಾಸ್ಯೆ, ಅಮಾವಾಸ್ಯೆ ದಿನ ಬರುವಂಥ ಭೀಮನ ಅಮಾವಾಸ್ಯೆಯನ್ನು ಹೀಗೆ ಅದ್ಧೂರಿಯಾಗಿ ಸಂಭ್ರಮದಿಂದ ಆಚರಿಸ್ತಾರೆ. ಇಲ್ಲಿಯ ಒಂದು ಸಂಭ್ರಮವನ್ನು ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ನೋಡಿ, ಬಗೆ ಬಗೆಯ ತಿಂಡಿ ತಿನಿಸುಗಳನ್ನ ಪ್ರತಿಯೊಂದು ಮನೆಯಿಂದ ಒಂದೊಂದು ರೆಸಿಪಿಗಳನ್ನ ಮಾಡಿಕೊಂಡು ಒಟ್ಟಿಗೆ ಬಂದು ಇಲ್ಲಿ ಎಲ್ಲರೂ ಊಟ ಮಾಡಿ ಸಂಭ್ರಮಪಟ್ಟು.
ಇಲ್ಲಿ ನೋಡಿ, ನಾನು ಒಂದೊಂದೇ ರೆಸಿಪಿ ಬಗ್ಗೆ ಹೇಳ್ತಾ ಹೋಗ್ತೀನಿ. ಇದು ಹುಡಿ ಅಂತಾರೆ. ನಾವು ಮೋದಕ ಮಾಡೋಕ್ಕೆ ಅಂತ ಎಳ್ಳು ಹಾಕಿ ಮಾಡ್ತೀವಲ್ಲ, ಆ ಥರ ಇದು ಸ್ವೀಟ್ ಇರುತ್ತೆ. ಇದನ್ನು ಒಬ್ಬರು ಸಿಸ್ಟರ್ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ನೋಡಿ, ನೆಕ್ಸ್ಟ್ ಐಟಮ್ನ ನಾವಿಲ್ಲಿ ಓಪನ್ ಮಾಡಿ ನೋಡುವ. ಇದು ಬೀನ್ಸ್ ಪಲ್ಯ ಮಾಡ್ಕೊಂಡು ಬಂದಿದ್ದಾರೆ. ತುಂಬ ರುಚಿಯಾಗಿ ಪ್ರತಿಯೊಬ್ಬರು ಒಬ್ಬೊಬ್ಬರು ಮನೆಯಿಂದ ಒಂದೊಂದು ಐಟಮ್ಗಳನ್ನ ಮಾಡ್ಕೊಂಡು ಬಂದು ಈ ಆಟಿ ಆಚರಣೆನ ತುಂಬ ಚೆನ್ನಾಗಿ ಮಾಡಿದ್ದು. ನೋಡಿ, ಇಲ್ಲಿ ಪಲಾವ್ ಮಾಡ್ಕೊಂಡು ಬಂದಿದ್ದಾರೆ ಒಬ್ಬರು ಸಿಸ್ಟರ್. ಇಲ್ಲಿ ಪಲಾವ್ ಮಾಡ್ಕೊಂಡು ಬಂದಿದ್ದಾರೆ. ಇದು ತುಂಬ ರುಚಿಯಾಗಿತ್ತು. ಅದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಪಲಾವ್ ಮಾಡ್ಕೊಂಡು ಬಂದಿದ್ದರು, ತುಂಬ ರುಚಿಯಾಗಿತ್ತು. ನೆಕ್ಸ್ಟ್ ಐಟಮ್ನ ನಾವೀಗ ಚೆಕ್ ಮಾಡೋಣ. ಈ ಐಟಮಲ್ಲಿ, ಈ ಬಾಕ್ಸಲ್ಲಿ ಒಬ್ಬರು ಸಿಸ್ಟರ್ ಮಾಡ್ಕೊಬಂದಿದ್ದು ಇದು ಮೊಸರು ಹಾಕಿ, ಸೌತೆಕಾಯಿ ಹಾಕಿ ಮೊಸರು ಬಜ್ಜಿ ಮಾಡ್ಕೊಂಡು ಬಂದಿದ್ದರು. ಅಂದರೆ ಸೈಡ್ಸ್ಗೆ, ಪಲಾವ್ಗೆ ಸೈಡ್ಸ್ಗೆ ಅಂತ ಇದನ್ನೊಬ್ಬರು ಮಾಡ್ಕೊಂಡು ಬಂದಿದ್ದರು. ಅಂದರೆ ಪಲಾವ್ ಮಾಡ್ಕೊಂಡು ಬಂದವ್ರನ್ನೇ ಇದಕ್ಕೂ ಕೂಡ ಇದನ್ನು ಕೂಡ ಮಾಡ್ಕೊಂಡು ಬಂದಿದ್ದರು. ನೆಕ್ಸ್ಟ್ ಐಟಮ್ ಇದು ಸಿಹಿ ಕಡುಬು. ನೋಡಿ, ತುಂಬ ರುಚಿಯಾಗಿರುತ್ತೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಸೈಡಲ್ಲಂತೂ ತುಳು ಜನಗಳು
ಈ ಭಾಗದಲ್ಲಿ ತುಂಬ ಉಪಯೋಗಿಸ್ತಾರೆ. ಮಕ್ಳುಗಳಿಗೂ ತುಂಬ ಫೇವ್ರೆಟ್ ಫುಡ್ಡು ಸಿಹಿ ಕಡುಬು. ಒಳಗಡೆ ಸಿಹಿಯಾದಂಥ ಒಂದು ಹಿಟ್ಟಿನ ಥರ ಅದನ್ನು ಮಾಡಿ ಹವೆಲಿ ಬೇಯಿಸೋದು, ಬಾಳೆದೆಲೆ ಮುಚ್ಚಿ. ಇದು ನೋಡಿ ಆಟಿ ಪಾಯಸ. ಇದು ನೀಲಿ ಕಲರ್ಗಿದೆ ಅಂತ ಯೋಚನೆ ಮಾಡಬೇಡಿ, ಹಾವು ಬಂದು ತಿಂದಿರ್ಬೋದು ಅಂದ್ಕೋತಾರೆ ಕೆಲವ್ರು ನೋಡಿದ್ರೆ. ಈ ಆಟಿ ಪಾಯಸ ಅಂದರೆ ಈ ಆಟಿ ಅಮಾವಾಸ್ಯೆ ತಿಂಗಳಲ್ಲಿ ಸಿಗುವಂಥ ಒಂದು ಕಾಡಲ್ಲಿ ಮದ್ದು ಸಿಗ್ತದೆ. ಆ ಸೊಪ್ಪು, ಈ ಮದ್ದು ಸೊಪ್ಪನ್ನು ತಂದು ಅರೆದು ಬೇಯಿಸಿ ಅದ್ರ ರಸದಿಂದ ಪಾಯಸ ಮಾಡೋದು. ಇದು ಆಟಿ ಪಾಯಸ ತುಂಬ ಹೆಲ್ತಿಯಾದ ಫುಡ್ಡು. ಇದನ್ನು ಕೂಡ ಸಿಹಿ ಕಡುಬನ್ನು ಇನ್ನೂ ಒಬ್ಬರು ಕೂಡ ಮಾಡ್ಕೊಂಡು ಬಂದಿದ್ದರು. ಆಟಿ ಪಾಯಸನ ಪ್ರತಿಯೊಬ್ಬರು ಆಟಿ ಅಮಾವಾಸ್ಯೆ ಟೈಮಲ್ಲಿ ತಿನ್ನಲೇಬೇಕು. ಇದಂತೂ ತುಂಬ ಜನಕ್ಕೆ ಫೇವ್ರೇಟು. ಇದೇನು ಹೇಳಿ, ಅರಿಶಿಣದ ಎಲೆಯ ಕಡುಬು. ಅರಿಶಿಣ ಎಲೆ ಬರುತ್ತಲ್ಲ, ನಾವು ಟರ್ಮರಿಕ್ಕು ಉಪಯೋಗಿಸ್ತೀವಲ್ಲ, ಅದ್ರದ್ದು ಎಲೆಯಲ್ಲಿ ಮಾಡಿರೋಂಥ ಸಿಹಿ ಕಡುಬು ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಆರೋಗ್ಯಕರವಾದಂಥ ರೆಸಿಪಿಗಳು ಇದು. ನೋಡಿ, ಇದು ತುಂಬ ತುಂಬ ಇಷ್ಟಪಡ್ತಾರೆ. ಪತ್ರೊಡೆ ಅಂದರೆ ಪತ್ರೊಡೆದು ಪಲ್ಯ. ಪತ್ರೊಡೆ ಅನ್ನೋ ಒಂದು ಎಲೆ ಬರುತ್ತೆ ನೋಡಿ, ಕೆಸುವಿನ ಎಲೆ, ಅದ್ರ ದಿಂಡಿಂದ ಕೂಡ ಇದನ್ನು ಪಲ್ಯ ಮಾಡೋದು ಪತ್ರೊಡೆ. ತುಂಬ ಇಷ್ಟಪಟ್ಟು ಇದನ್ನು ಕೂಡ ಎಲ್ಲರೂ ತಿಂತಾರೆ. ಇಲ್ಲಿನ ಊಟಗಳೇ ವಿಶೇಷ. ಇದನ್ನು ನೋಡಿ, ಇದು ಕಳಲೆ. ಕಳಲೆ ಗೊತ್ತಲ್ಲ ನಿಮಗೆ, ಬಿದಿರಿನ ಕಳಲೆ, ಅದರಿಂದ ಪಲ್ಯ ಮಾಡ್ಕೊಂಡು ಬಂದಿದ್ದರು ಒಬ್ಬರು ಸಿಸ್ಟರ್. ತುಂಬ ಚೆನ್ನಾಗಿತ್ತು ನೋಡಿ. ಎಲ್ಲ ಥರದ ಊಟನ ಸವಿದು ಈ ಆಟಿ ಅಮಾವಾಸ್ಯೆನ ಸಂಭ್ರಮದಿಂದ ಆಚರಿಸ್ತಾ ನೋಡಿ. ಇದು ತರಕಾರಿ ಗ್ರೇವಿ, ತರಕಾರಿ ಹಾಕಿ ಸೌತೆಕಾಯಿ ಮತ್ತು ಕುಂಬಳಕಾಯಿ ಇದೆಯಲ್ಲ, ಬೂದು ಗುಂಬಳಕಾಯಿ ಅಂತೀವಲ್ಲ, ಅದನ್ನು ಸೇರಿಸಿ ಗ್ರೇವಿ ಮಾಡ್ಕೊಬಂದಿದ್ರು. ಈಗ ನೋಡಿ ಫ್ರೆಂಡ್ಸ್, ಇದು ಮೆಂತ್ಯ ಪಾಯಸ. ಮೆಂತ್ಯೆಯಿಂದ ಇದಕ್ಕೆ ಅನ್ನ ಅಥವಾ ಅಕ್ಕಿ ಹಾಕಿ ಪಾಯಸ ಮಾಡಿರೋದು. ಈ ಟೈಮಲ್ಲಿ ಅಂದರೆ ಆಟಿ ಅಮಾವಾಸ್ಯೆ ಟೈಮಲ್ಲಿ ತುಂಬ ಹೀಟ್ ಇರೋಂಥ ಬಾಡಿ ಇರುತ್ತೆ ಅಂದ್ಬಿಟ್ಟು ಈ ಟೈಮಲ್ಲಿ ಈ ಮೆಂತ್ಯ ಪಾಯಸ ಮಾಡ್ತಾರೆ. ತುಂಬ ಒಳ್ಳೆಯದು. ಇಷ್ಟು ಐಟಮು ತಿನ್ನುವಾಗ ಈ ಪಾಯಸನೂ ಕೂಡ ಜೊತೆಯಲ್ಲಿ ಸೇವಿಸಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇಲ್ಲಿ ನೋಡಿ ಶೀರಾ. ಶೀರಾ ಅಂದರೆ ನಾವು ಕೇಸರಿ ಬಾತು ಅಂತೀವಿ ನಮ್ಮ ಊರ ಕಡೆ, ಇಲ್ಲಿ ಇದನ್ನು ಶೀರಾ ಅಂತಾರೆ. ಹೆಚ್ಚು ತುಪ್ಪ ಹಾಕಿ ತುಂಬ ರುಚಿಯಾಗಿ ಶೀರಾನ ಮಾಡ್ಕೊಂಡು ಬಂದಿದ್ರು. ನೆಕ್ಸ್ಟ್ ಐಟಮ್ ನೋಡುವ, ಇದು ರಸಾಯನ. ನೋಡಿ, ತುಂಬ ಸೂಪರಾಗಿದೆ. ಹಾಲನ್ನು ಬಿಸಿ ಮಾಡಿ ಬರೀ ಹಾಲು ಹಾಕಿ ಮತ್ತು ಬಾಳೆಹಣ್ಣು ಪೀಸಸ್ ಹಾಕಿ ಮತ್ತು ಇದಕ್ಕೆ ಏಲಕ್ಕಿ ಪುಡಿ ಹಾಕಿ ಅಷ್ಟು ಮಾತ್ರ ಹಾಕಿ ರಸಾಯನನ ಇದು ತೆಳುವಾಗಿ ಮಾಡ್ಕೊಬಂದಿದ್ದಾರೆ. ಈ ರಸಾಯನನ ಹಾಗೆ ಗ್ಲಾಸಲ್ಲಿ ಕುಡಿಬೋದು ಅಥವಾ ಶಾವಿಗೆ ಮಾಡ್ತೀವಲ್ಲ, ಒತ್ತು ಶಾವಿಗೆ ಜೊತೆ ತಿಂತಾರೆ.
ಅದೇ ನಮ್ಮ ಸೈಡಲ್ಲಾದರೆ ಈ ರಸಾಯನನ ದೇವ್ರ ಪೂಜೆ ಇದ್ದಾಗ ಅಥವಾ ಏನಾದರೂ ಮನೇಲಿ ಫಂಕ್ಷನ್ಸ್ ಇದ್ದಾಗ ಮಾಡ್ತೀವಿ. ಇದಕ್ಕೆ ತುಂಬ ರುಚಿಯಾಗಿತ್ತು ಈ ರಸಾಯನನೂ ಕೂಡ. ನೋಡಿ, ನೆಕ್ಸ್ಟ್ ಇದು ಗೋಳಿ ಬಜ್ಜಿ. ಗೋಳಿ ಬಜ್ಜಿ ಅಂತಾರೆ ಇದಕ್ಕೆ. ಟೀ ಕಾಫಿ ಟೈಮಿಗೆ ಸಂಜೆ ಟೈಮ್ನ ಸ್ನ್ಯಾಕ್ಸ್ ಇದು. ತುಂಬ ರುಚಿಯಾಗಿರುತ್ತೆ, ಸ್ವೀಟಾಗಿರುತ್ತೆ. ಇಲ್ಲಿ ಜನ ಹೆಚ್ಚು ಉಪಯೋಗಿಸ್ತಾರೆ ಈ ಗೋಳಿ ಬಜ್ಜಿನ.
ನೆಕ್ಸ್ಟ್ ಐಟಮ್ ನೋಡುವ.
ಇನ್ನೂ ತುಂಬ ತುಂಬ ಐಟಮ್ ಇದೆ ನೋಡಿ ಇಲ್ಲಿ. ಇದು ಮೆಂತ್ಯ ರೈಸು. ಮೆಂತ್ಯ ರೈಸ್ ಅಂದರೆ ಸ್ವಲ್ಪ ಸಿಹಿ ಪಾಯಸದ ಥರ ಬಂದಿದೆ. ಮೆಂತ್ಯ ರೈಸ್ ಮಾಡಿದ್ದಾರೆ ನೋಡಿ. ಈ ಆಟಿ ಆಚರಣೆ ತುಂಬ ಸೂಪರಾಗಿ ಅದ್ಭುತವಾಗಿತ್ತು ನೋಡಿ. ಕುಟುಂಬ ಸಮ್ಮಿಲನ ಅಂತ ಹಾಕಿದ್ದಾರಲ್ಲ, ಹೌದು, ಎಲ್ಲ ಕುಟುಂಬದವರು ಸೇರಿ, ಮಕ್ಕಳು, ದೊಡ್ಡವರು ಎಲ್ಲ ಸೇರಿ, ವಯಸ್ಸಾದವರು ಎಲ್ಲ ಸೇರಿ ನಾವು ಈ ಆಚರಣೆನ ಮಾಡಿದ್ದು. ತುಂಬ ಅದ್ಭುತವಾಗಿತ್ತು, ತುಂಬ ಖುಷಿಯಾಗಿತ್ತು. ನೋಡಿ ಎಷ್ಟು ಐಟಮು: ರಾಗಿ ಮುದ್ದೆ, ಚಿಕನ್ನು, ನೀರು ದೋಸೆ, ಚಿಲ್ಲಿ ಚಿಕನ್ನು, ಚಿಕನ್ ಗ್ರೇವಿ, ನಾಟಿ ಕೋಳಿ ಸಾಂಬಾರು, ತುಂಬ ಐಟಮ್ ಇದೆ. ಈ ಸೈಡಲ್ಲಿ ಮಟನ್ನು ಅಷ್ಟು ಜಾಸ್ತಿ ಸಿಗಲ್ಲ, ಯಾರು ಮಟನ್ ಏನು ಕಡಿಯಲ್ಲ, ಕೋಳಿಗಳೇ ಜಾಸ್ತಿ. ಇಲ್ಲಿ ನಾಟಿ ಕೋಳಿನ ಊರು ಕೋಳಿ ಅಂತಾರೆ ನೋಡಿ. ನೀರು ದೋಸೆ ಇತ್ತು, ತಿಳಿ ಸಾಂಬಾರಿತ್ತು, ಮತ್ತು ಗಟ್ಟಿ ಸಾಂಬಾರಿತ್ತು. ಯಾಕಂದರೆ ಕೆಲವರು ಆ ದಿನ ವೆಜ್ಜು ಊಟ ಮಾಡೋರು ಇರ್ತಾರೆ ಅಂದ್ಬಿಟ್ಟು ವೆಜ್ಜು ಕೂಡ ಇತ್ತು, ನಾನ್ ವೆಜ್ಜು ಕೂಡ ಇತ್ತು. ತುಂಬ ಒಂದು 100-150 ನೀರು ದೋಸೆನ ಮಾಡಿದರು ಎಲ್ಲ ಸಿಸ್ಟರು ಸೇರಿಕೊಂಡು. ಮತ್ತು ನೋಡಿ ಇಲ್ಲಿ ಗ್ರೇವಿ, ಚಿಕನ್ ಗ್ರೇವಿ ರೆಡಿ ಇತ್ತು, ಮತ್ತು ನಾಟಿ ಕೋಳಿ ಸಾಂಬಾರು ರೆಡಿ ಇತ್ತು. ಅದ್ರ ಜೊತೆಗೆ ರಾಗಿ ಮುದ್ದೆ ನೋಡಿ, ತುಂಬ ಅದ್ಭುತವಾಗಿ ರಾಗಿ ಮುದ್ದೆ ರೆಡಿ ಇತ್ತು. ಮತ್ತು ಬಾಯಲ್ ರೈಸ್, ಇಲ್ಲಿನ ವಿಶೇಷ ಬಾಯಲ್ ರೈಸು. ಇದು ನೋಡಿ ಆಟಿ ಪಾಯಸ, ನೋಡೋಕ್ಕೆ ನೀಲಿ ಬಣ್ಣ ಇರ್ಬೋದು, ಆರೋಗ್ಯಕ್ಕಂತೂ ತುಂಬ ತುಂಬ ಒಳ್ಳೆಯದು. ಹಾಗೆ ಇಲ್ಲಿ ಪತ್ರೊಡೆ, ಸಿಹಿ ಕಡುಬು ಮತ್ತು ಅರಿಶಿಣದ ಎಲೆಯ ಸಿಹಿ ತಿನಿಸು, ತುಂಬ ಸ್ವೀಟ್ಗಳು ಮತ್ತು ಪಾಯಸ, ಶೀರ ಎಲ್ಲ ಇತ್ತು ಜೊತೆಗೆ. ಹಾಗೆ ಒಂದು ಚಿಕ್ಕ ಪ್ರಾರ್ಥನೆ ಫಂಕ್ಷನ್ನು ಕೂಡ ಇಲ್ಲಿ ಭಜನೆಯೂ ಕೂಡ ಮಾಡಿದ್ರು. ಭಜನೆ ಮಾಡಿ ನೋಡಿ ಮಕ್ಳಿಗೆಲ್ಲವ ಭಜನೆ ಮತ್ತು ಇದ್ರ ಬಗ್ಗೆ ದೇವರ ಬಗ್ಗೆ ಭಕ್ತಿ ಬರಬೇಕು ಇದೆಲ್ಲ ಮಾಡಿದ್ರು. ಮಕ್ಕಳು ಸಂಭ್ರಮ ಪಟ್ಟು ಆಟ ಆಡಿದ್ರು. ಭಜನೆ ಎಲ್ಲ ಮುಗಿದ ಮೇಲೆ ಎಲ್ಲ ಒಂದೇ ಕುಟುಂಬದ ಮಕ್ಕಳು ಥರ ಒಟ್ಟಿಗೆ ಸೇರಿಕೊಂಡು ಆಟ ಆಡ್ತಾರೆ, ಖುಷಿ ಪಡ್ತಾರೆ. ಈ ರೀತಿ ನಾವು ತುಂಬ ಅದ್ಭುತವಾಗಿ ಆಟಿ ಆಚರಣೆನ ಮಾಡ್ದು. ಆಟಿ ಅಮಾವಾಸ್ಯೆ ಅಂತೂ ನೋಡಿ ಇಲ್ಲಿ ನಮ್ಮ ಹಸ್ಬೆಂಡು ಸಾಂಗ್ ಎಲ್ಲ ಹೇಳಿದ್ರು. ಮತ್ತು ಇಲ್ಲಿ ಮಕ್ಕಳು, ದೊಡ್ಡವರು, ಚಿಕ್ಕವರು ಹೆಂಗಸರು ಗಂಡಸರು ಲೇಡೀಸ್ ಜೆಂಟ್ಸ್ ಅಂತ ಭೇದ ಭಾವ ಇಲ್ಲ, ಎಲ್ಲರೂ ಕುಣಿದು ಸಂಭ್ರಮ ಪಡ್ತಿದ್ದಾರೆ. ಹೌದು, ತುಂಬ ಚೆನ್ನಾಗಿತ್ತು, ಅದ್ಭುತವಾಗಿತ್ತು. ಇಂಥ ಆಟಿ ಆಚರಣೆಗಳು ಪ್ರತಿ ವರ್ಷ ಬರ್ತಾನೆ ಇದೆ, ಪ್ರತಿ ವರ್ಷವೂ ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ಇಲ್ಲಿ ಜನರೇ ಹಾಗೆ ತುಂಬ ಪ್ರೀತಿ ವಿಶ್ವಾಸ ಕೊಟ್ಟು ನಮ್ಮನ್ನು ಎಲ್ಲೋ ಹೊರಗಡೆಯಿಂದ ಬಂದವರು ಅನ್ನೋ ಥರ ನಮ್ಮನ್ನ ಬಿಹೇವ್ ಮಾಡಲ್ಲ, ತುಂಬ ಚೆನ್ನಾಗಿ ನೋಡ್ಕೋತಾರೆ. ನೋಡಿ, ಮನೆಗೆ ಥರನೇ ಎಷ್ಟಾದರೂ ತಿನ್ಬೋದು, ಎಷ್ಟಾದರೂ ಸಂಭ್ರಮ ಪಡ್ಬೋದು. ಆ ರೀತಿ ನಮ್ಮನ್ನೆಲ್ಲ ಖುಷಿಯಾಗಿ ಇತ್ಕೊಂಡು ಒಂದೇ ಮನೆಯವ್ರ ಥರ ನೋಡಿ ಅದ್ಧೂರಿಯಾಗಿ ನಾವೆಲ್ಲ ಆಚರಿಸ್ತೋ. ಇಲ್ಲಿ ನಾವು ಒಂದು ದೋಣಿಮಕ್ಕಿ ಅಂತ ನಾವು ಇರೋವಂಥ ಜಾಗ. ಆ ದೋಣಿಮಕ್ಕಿಯಲ್ಲಿ ಎಷ್ಟು ಮಕ್ಕಳು ಮತ್ತು ಎಷ್ಟು ಕುಟುಂಬ ಇದ್ದಾರೆ, ಎಷ್ಟು ನಾವು ಲೇಡೀಸ್ ಮತ್ತು ಜೆಂಟ್ಸ್ ಎಷ್ಟು ಜನ ಇದ್ದಾರೆ, ಎಲ್ಲರೂ ಸಂಭ್ರಮವಾಗಿ ಈ ಆಟಿ ಅಮಾವಾಸ್ಯೆಗೆ ಪಾಲ್ಗೊಂಡು ತುಂಬ ಖುಷಿಪಟ್ಟು ನಾನು ಇದನ್ನು ನಿಮ್ಮ ಜೊತೆ ಖಂಡಿತ ಹಂಚ್ಕೊಳ್ಳೇಬೇಕು ಅಂತ ಈ ಫೋಟೋಸ್ ಎಲ್ಲನೂ ಶೇರ್ ಮಾಡ್ತಿದ್ದೀನಿ. ನಾನು ಮಾಡಿರೋ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ತುಂಬ ತುಂಬ ಧನ್ಯವಾದಗಳು. ಇಷ್ಟೊತ್ತು ನನಗೆ ಸಮಯ ಕೊಟ್ಟು ನಮ್ಮ ಈ ಆಟಿ ಅಮಾವಾಸ್ಯೆ ಆಟಿ ಕೂಟವನ್ನು ನೋಡಿ ನೀವು ಸಂಭ್ರಮ ಪಟ್ರಿ ಅನ್ಕೋತೀನಿ.
ನಾನು ಇಷ್ಟೊತ್ತು ತೋರಿಸಿರೋಂಥ ಈ ರೆಸಿಪಿಗಳ ಬಗ್ಗೆ ಹೇಳಿದ್ದೀನಿ, ಇಲ್ಲಿನ ಆಚರಣೆ ಬಗ್ಗೆ ಹೇಳಿದ್ದೀನಿ, ಮತ್ತು ಇಲ್ಲಿ ಯಾವ್ಯಾವ ಅಡುಗೆಗಳನ್ನ ವಿಶೇಷವಾಗಿ ಮಾಡ್ತಾರೆ ಅಂತ ಹೇಳಿದ್ದೀನಿ. ಇದು ನಾನು ಹೇಳಿರೋ ಮೆಥಡು ಮತ್ತು ತೋರಿಸ್ತಿರೋಂಥ ಈ ರೆಸಿಪಿಗಳು ನಿಮಗೆಲ್ಲ ತುಂಬ ಇಷ್ಟ ಆಗಿದ್ದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು. ನಾನು ಇವತ್ತು ನಿಮಗೆ ಇದನ್ನು ಆಟಿ ಆಚರಣೆ ಬಗ್ಗೆ ಹೇಳಿದ್ದು ಸ್ವಲ್ಪನಾದರೂ ನಿಮಗೆ ಖುಷಿ ಕೊಟ್ಟಿದ್ದರೆ ಮತ್ತು ಉಪಯುಕ್ತ ಮಾಹಿತಿ ಅನಿಸಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಮತ್ತು ನಮ್ಮ ಚಾನಲ್ ಬಗ್ಗೆ ನಿಮಗೆ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಸಪೋರ್ಟ್ ಮಾಡಿ, ನೋಡಿ, ಪ್ರೋತ್ಸಾಹಿಸಿ. ನೀವು ಹಾಕೋ ಕಮೆಂಟು ಮತ್ತು ಹೇಳೋ ಅಂಥ ಫೀಡ್ಬ್ಯಾಕು ನಮಗೆ ಇನ್ನೂ ಕೂಡ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋಕ್ಕೆ ಸಪೋರ್ಟ್ ಆಗುತ್ತೆ ಅಂತ ಹೇಳ್ತೀನಿ.
ಎಲ್ಲ ಭಾಗದ ಅಡುಗೆಗಳನ್ನ ಪ್ರೀತಿಸೋಣ, ಎಲ್ಲ ಭಾಗದ ಅಡುಗೆಗಳನ್ನ ಸವಿಯೋಣ ಮತ್ತು ಎಲ್ಲ ಭಾಗದ ಅಡುಗೆಗಳನ್ನ ನಾವು ಕೂಡ ಕಲಿತು ಮಾಡೋಣ ಅಂತ ಇಲ್ಲಿ ಎಲ್ಲ ಒಂದೊಂದು ಅಡುಗೆನೂ ಕೂಡ ಮಾಡ್ಕೊಂಡು ಬಂದಿದ್ದು ಮನೆಗಳಿಂದ. ಇಲ್ಲಿ ಎಲ್ಲ ಭಾಗದ ಜನರು ಇದ್ದೀವಿ ಅಂದರೆ ಪ್ರತಿಯೊಂದು ಜಿಲ್ಲೆ ಕಡೆಯವರು ಕೂಡ ಒಂದು ಕಡೆ ನಾವು ಇಲ್ಲಿ ಒಂದೇ ಕುಟುಂಬದ ಥರ ಇದ್ದೀವಿ. ಹಾಗಿರೋದ್ರಿಂದ ಮಂಡ್ಯ, ಮೈಸೂರು, ಹಾಸನ, ಚಾಮರಾಜನಗರ ಮತ್ತು ಉಡುಪಿ, ಕುಂದಾಪುರ ಈ ಸೈಡಿಂದ ಯಾವ್ಯಾವ ಐಟಮ್ಮು ಅವರವರ ಪ್ಲೇಸಲ್ಲಿ ಯಾವುದು ಫೇಮಸ್ ಇದೆ ಅದನ್ನು ನಾವು ಪ್ರತಿಯೊಬ್ಬರು ಒಂದೊಂದು ಮಾಡ್ಕೊಂಡು ಬಂದು ತುಂಬ ಚೆನ್ನಾಗಿತ್ತು. ಒಟ್ಟಿಗೆ ಆಟಿ ಕೂಟ ಅಂದರೆ ಒಟ್ಟಿಗೆ ಎಲ್ಲ ಸೇರಿ ಕುಟುಂಬ ಸಮ್ಮಿಲನ ಆಗಿ ಕುಟುಂಬಸ್ಥರೆಲ್ಲ ಒಟ್ಟಿಗೆ ಮಕ್ಕಳುಗಳು, ಹಿರಿಯರು, ವಯಸ್ಸಾದವರು ಎಲ್ಲ ಸೇರಿ ಆಚರಣೆ ಮಾಡಿ ತುಂಬ ಖುಷಿಯಾಗಿ ಹಬ್ಬದ ವಾತಾವರಣಗಿಂತ ತುಂಬ ಅದ್ಭುತವಾಗಿತ್ತು ಈ ದಿನ.
ಇಂಥ ದಿನ ಇನ್ನೂ ತುಂಬ ತುಂಬ ಬರಲಿ ಅಂತ ಕೇಳ್ಕೊತಾ ನಾನು ಈ ವಿಡಿಯೋನ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ. Thank you.
ಎಲ್ರಿಗೂ ಶುಭವಾಗಲಿ ಫ್ರೆಂಡ್ಸ್. ಧನ್ಯವಾದಗಳು.